ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಇವತ್ತು ನಮ್ಮ ಮಂಡ್ಯಜಿಲ್ಲೆ ನಮ್ಮ ಹೆಮ್ಮೆ ಯಾನದಲ್ಲಿ ನಿಮಗೆ ಪರಿಚಯಿಸುತ್ತಿರುವ ಸ್ಥಳ ನಮ್ಮ ಕರ್ನಾಟಕ ಸರ್ಕಾರ ಹಾಗೂ ಧಾರ್ಮಿಕ ದತ್ತಿ ಇಲಾಖೆ ಶ್ರೀ ಲಕ್ಷ್ಮಿ ಜನಾರ್ಧನ ಸ್ವಾಮಿ ದೇವಾಲಯದ ಗಜೇಂದ್ರ ಮೋಕ್ಷ ಕಲ್ಯಾಣಿ. ಇದನ್ನು ಗೋವಿಂದರಾಜು ಪುಷ್ಕರಣಿ, ಮಾಂಡವ್ಯ ನಗರ. ಇದು ಇತ್ತೀಚಿನ ವರ್ಷಗಳಲ್ಲಿ ಮತ್ತೊಮ್ಮೆ ಚಾಲ್ತಿಗೆ ಬಂದ ಹೆಸರು ಇದು. ತಾವೆಲ್ಲರೂ ತಿಳಿದಿರುವ ಹಾಗೆ ಆವಾಗ ಸ್ವಚ್ಛತೆಯಿಂದ ಕೂಡಿರಲಿಲ್ಲ. ಈಗ ಇತ್ತೀಚಿನ ವರ್ಷಗಳಲ್ಲಿ ಈ ಒಂದು ಕಲ್ಯಾಣಿಯನ್ನು ಬಹಳ ಸ್ವಚ್ಛತೆಯಿಂದ ಇದನ್ನು ಮಾರ್ಪಡಿಸಿದ್ದಾರೆ. ನೋಡಿ, ಸುತ್ತ ಕಾಂಪೌಂಡ್ ವ್ಯವಸ್ಥೆ ಮಾಡಿ ನಮ್ಮ ಅಶ್ವಮರವಿದೆ. ಹಾಗೆಯೇ ಈ ಮಂಡ್ಯ ನಗರದಲ್ಲಿ ಬಹಳ ದೊಡ್ಡ ಕಲ್ಯಾಣಿ ಅಂತಂದರೆ ಇದು. ನೋಡಿ, ಎಷ್ಟು ವಿಶಾಲವಾಗಿದೆ. ಬಹಳ ಸುಂದರವಾದ ಒಂದು ಕಲ್ಯಾಣಿ ಇದು. ಹಾಗೆ ನಮ್ಮ ಮಂಡ್ಯ ನಗರದ ವಿವಿಧ ಹಿರಿಯರು ನಮ್ಮ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಮಾಡಿದ್ದಾರೆ. ಇಲ್ಲಿ ಮಾಂಡವ್ಯ ಧ್ಯಾನ ಹಾಗೂ ಯೋಗ ಮಂಟಪವನ್ನು ಇಲ್ಲಿ ಸ್ಥಾಪಿಸಿ ಇಲ್ಲಿ ನಮ್ಮ ಹಿರಿಯರು ಯೋಗವನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲಿದೆ ಅಂತ ನಿಮಗೆ ತಿಳಿದಿರಬಹುದು. ನಮ್ಮ ಮಂಡ್ಯ ನಗರದ ಹೆಸರಾಂತ ದೇವಾಲಯವಾದ ಕಾಳಿಕಾಂಬ ದೇವಾಲಯದ ಮುಂಭಾಗದಲ್ಲಿ ಒಂದು ಕಲ್ಯಾಣಿ ಇದೆ. ಬಹಳ ವಿಶಾಲವಾದ ಕಲ್ಯಾಣಿ. ಇದೊಂದು ಭಕ್ತಿ ಕೇಂದ್ರವಾಗಿದೆ. ದಯಮಾಡಿ ಯಾರೂ ನೋಡಿಲ್ಲ ಬಂದು ಇದನ್ನು ನೋಡಿ. ಬಹಳ ಉತ್ತಮವಾಗಿ ವ್ಯವಸ್ಥೆಯನ್ನು ಇತ್ತೀಚೆಗೆ ಮಾಡಿದ್ದಾರೆ. ಈ ವ್ಯವಸ್ಥೆಯನ್ನು ಮಾಡಿರುವ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.